ಉತ್ತರಗಳ ಸರಣಿಗಳಲ್ಲಿ ಈ ವಿಡಿಯೋಗೆ ನಿಮಗೆ ಸ್ವಾಗತ. ಆಲ್ರೆಡಿ ನಾನು ಇದರಲ್ಲಿ ಎರಡು ಪಾರ್ಟನ್ನು ಹಾಕಿದ್ದೀನಿ. ಫಸ್ಟ್ ಪಾರ್ಟಲ್ಲಿ ಏನು ಮಾಡಿದ್ದೀನಿ ಅಂತಂದರೆ ಎಲ್ಲ ಒನ್ ಮಾರ್ಕ್ ಕ್ವಶನ್ ಆನ್ಸರ್ಗಳನ್ನು ಕವರ್ ಮಾಡಿದ್ದೀನಿ. ಸೆಕೆಂಡ್ ಪಾರ್ಟಲ್ಲಿನೂ ಕೂಡ ನಾನು ಹಾಕಿದ್ದೆ. ಸೊ ಇವಾಗ ಇದು ಬಂದುಬಿಟ್ಟು ಫೋರ್ತ್ ಪಾರ್ಟ್ ಇದೆ, ಭಾಗ ನಾಲ್ಕಿದೆ. ಸೊ ಭಾಗ ನಾಲ್ಕರ ವಿಡಿಯೋವನ್ನು ತಾವು ತಪ್ಪದೇ ಆಗಿ ನೋಡಬೇಕು. ಸೊ ಮುಂಚೆ ವಿಡಿಯೋಗಳನ್ನು ಸಹಿತ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ಗಳಿದಾವೆ. ತುಂಬ ಸರಳವಾಗಿ ನಿಮಗೆ ಅಂಕಗಳು ಬರುವ ಹಾಗೆ ಹೇಳಿದ್ದೀನಿ. ಹೆಚ್ಚು ಕ್ವಶನ್ ಪೇಪರ್ಗಳನ್ನು ಸಹಿತ ಬಿಡಿಸಿದ್ದೀನಿ, ಅವುಗಳನ್ನು ಯೂಸ್ ತಗೊಳ್ರಿ. ಮೊದಲಿಗೆ ರೇಖಾಖಂಡವನ್ನು ದತ್ತ ಅನುಪಾತದಲ್ಲಿ ವಿಭಾಗಿಸೋದಕ್ಕೆ ಕೊಡ್ತಾರೆ. ಎರಡು ಅಂಕದ ಪ್ರಶ್ನೆ ಇರ್ತದೆ. ಒಂದು ಪ್ರಶ್ನೆ ಕೊಡ್ತಾರೆ, ಏಳು ಸೆಂಟಿಮೀಟರ್ ಉದ್ದದ ರೇಖಾಖಂಡವನ್ನು ಮೂರು ಅನುಪಾತ ಎರಡರಲ್ಲಿ ವಿಭಾಗಿಸಿ. ಫಸ್ಟ್ ಏನು ಮಾಡಬೇಕು, ಒಂದು ಎ ಬಿ ಗೆರೆ ಎಳೆಯಿರಿ, ಓರೆ ರೇಖೆ ಎ ಎಕ್ಸ್ನಿಂದ ಎಳೆದು ನೀಡಿದ ಅನುಪಾತದ ಮೊತ್ತದಷ್ಟು ಸಮಭಾಗಗಳನ್ನಾಗಿ ಕತ್ತರಿಸ್ರಿ. ಕೊನೆಯ ಸಮಭಾಗದಿಂದ ಬಿಗೆ ಸೇರಿಸ್ರಿ. ಆಗ ಕೋನ್ ಕೊನೆಯ ಭಾಗ, ಕೋನದ ಕೊನೆಯ ಭಾಗ ಮತ್ತು ಕೋನದ ಅನುಪಾತದ ಪೂರ್ವ ಪಾದ ಪದ ಆಗುವಂತೆ ಸಮಾಂತರ ರೇಖೆಯನ್ನು ಸಿಗೆ ಸೇರಿಸುವಂತೆ ಎಳೆಯಬೇಕು ಅಂತ ಕೊಟ್ಟಿದ್ದಾರೆ. ಸೊ ಇಷ್ಟು ನೀವು ಇರ್ಬ ಮಾಡಬೇಕಿತ್ತು. ಸೊ ಇಲ್ಲಿ ಒಂದು ನಾಲ್ಕು ಲೆಕ್ಕಗಳಿದ್ದಾವೆ, ಇದನ್ನು ಖಂಡಿತವಾಗಿ ಪ್ರಾಕ್ಟೀಸ್ ಮಾಡಿ. ಎಂಟು ಸೆಂಟಿಮೀಟರ್ನ ನಾಲ್ಕು ಅನುಪಾತ ಮೂರು, ಒಂಬತ್ತು ಸೆಂಟಿಮೀಟರನ್ನು ಮೂರು ಅನುಪಾತ ನಾಲ್ಕು, ಆರು ಸೆಂಟಿಮೀಟರನ್ನು ಮೂರು ಅನು ಎರಡು ಅನುಪಾತ ಮೂರರಲ್ಲಿ ಮತ್ತು ಏಳು ಸೆಂಟಿಮೀಟರನ್ನು ಮೂರು ಐದು ರಲ್ಲಿ ವಿಭಾಗಿಸಿ. ಇನ್ನು ಸ್ಪರ್ಶಕಗಳ ರಚನೆಗಳನ್ನು ನೋಡೋಣ. ಒಂದನೇದು ತ್ರಿಜ್ಯಗಳ ನಡುವಿನ ಕೋನ ಕೊಟ್ಟಾಗ ಟೈಪ್ ಒನ್ ಇದೆ, ಇದು ಮೂರು ಮಾರ್ಕ್ಸಿಗೆ ಬರ್ತದೆ ನೋಡ್ರಿ. ಮೂರು ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತದಲ್ಲಿ ತ್ರಿಜ್ಯಗಳ ನಡುವಿನ ಒಂದು ನೂರ ಹತ್ತು ಡಿಗ್ರಿ ಇರುವಂತೆ ಎಸ್ ತ್ರಿಜ್ಯಗಳ ಅಂತ್ಯಬಿಂದುವಿಗಳಲ್ಲಿ ಸ್ಪರ್ಶಕಗಳನ್ನು ರಚಿಸೋದು. ಮೊದಲೇದು ನೀಡಿದ ಅಳತೆಯ ತ್ರಿಜ್ಯವನ್ನು ರಚಿಸ್ಕೊಡ್ರಿ, ಮೂರು ಸೆಂಟಿಮೀಟರ್ ತ್ರಿಜ್ಯ ರಚಿಸ್ಕೊಡ್ರಿ. ತ್ರಿಜ್ಯದ ನಡುವಿನ ಕೋನ ನೂರ ಹತ್ತು ಡಿಗ್ರಿ ಇರುವಂತೆ ತ್ರಿಜ್ಯಗಳನ್ನು ಎಳೆದುಕೊಡ್ರಿ. ಆಮೇಲೆ ತ್ರಿಜ್ಯಗಳ ಅಂತ್ಯಬಿಂದುಗಳಲ್ಲಿ ಸ್ಪರ್ಶಕಗಳನ್ನು ರಚಿಸ್ತಾ ಹೋಗಿ. ಇದು ಏನು ತ್ರಿಜ್ಯಗಳ ನಡುವಿನ ಕೋನ ಕೊಟ್ಟಾಗ ಈ ಲೆಕ್ಕ ಸ್ವಲ್ಪ ಪ್ರಾಕ್ಟೀಸ್ ಮಾಡಿ. ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ತ್ರಿಜ್ಯ ಎಂಬತ್ತು ಡಿಗ್ರಿ ಕೋನ, ನಾಲ್ಕು ಸೆಂಟಿಮೀಟರ್ ತ್ರಿಜ್ಯ ಎಪ್ಪತ್ತು ಡಿಗ್ರಿ ಕೋನ, ನಾಲ್ಕು ಪಾಯಿಂಟ್ ಐದು ಸೆಂಟಿಮೀಟರ್ ತ್ರಿಜ್ಯ ಅರವತ್ತು ಡಿಗ್ರಿ ಕೋನ, ಐದು ಸೆಂಟಿಮೀಟರ್ ತ್ರಿಜ್ಯ ತ್ರಿಜ್ಯದ ನಡುವಿನ ಕೋನ ಎಪ್ಪತ್ತೈದು ಡಿಗ್ರಿ ಅಂತೆ ಅಂತ್ಯಬಿಂದುವಿಗಳಲ್ಲಿ ಸ್ಪರ್ಶಕವನ್ನು ರಚಿಸೋದು. ನೆನಪಿಟ್ಕೋಬೇಕು, ಅಂತ್ಯಬಿಂದುವಿನಲ್ಲಿ ಅಂದರೆ ಹೊರಗಡೆ, ಓಕೆನಾ? ಎಸ್. ಇನ್ನು ಮುಂದಿನ ಪ್ಯಾಟರ್ನ್ ಏನದಪ್ಪ ಅಂದ್ರೆ ಟೈಪ್ ಟೂದಲ್ಲಿ ಸ್ಪರ್ಶಕಗಳ ನಡುವಿನ ಕೋನ ಕೊಟ್ಟಾಗ ಇಲ್ಲಿ ಐದು ಸೆಂಟಿಮೀಟರ್ ತ್ರಿಜ್ಯ ಇರುವ ವೃತ್ತವನ್ನು ರಚಿಸ್ರಿ. ಸ್ಪರ್ಶಕಗಳ ನಡುವಿನ ಕೋನ ಎಷ್ಟಿದೆಪ್ಪ ಅಂದ್ರೆ ಅರವತ್ತು ಡಿಗ್ರಿ ಇದೆ. ಆವಾಗ ನೀವೇನು ಮಾಡಬೇಕಾಗಿತ್ತು? ಎಸ್, ತ್ರಿಭುಜದ ನಡುವಿನ ಕೋನ ನೂರ ಎಂಬತ್ತು ಡಿಗ್ರಿ. ಹಾಗಾದರೆ ಸ್ಪರ್ಶಕದ ನಡುವಿನ ಕೋನ ಎಷ್ಟು ಕೊಟ್ಟಿದ್ದಾರೆ ಅವರು? ಅರವತ್ತು ಡಿಗ್ರಿ. ಅಂದ್ರೆ ನೂರ ಎಂಬತ್ತು ಡಿಗ್ರಿಯಲ್ಲಿ ಅರವತ್ತು ಡಿಗ್ರಿ ಹೋದರೆ ಒಂದು ನೂರ ಇಪ್ಪತ್ತು ಡಿಗ್ರಿ ನಮಗೆ ಸಿಕ್ಕಿತು. ಇದು ತ್ರಿಕೋ ಎಸ್ ತ್ರಿಜ್ಯದ ನಡುವಿನ ಕೋನ ನೂರ ಇಪ್ಪತ್ತು ಡಿಗ್ರಿ ಆಯಿತು. ಇದು ನೆನಪಿಟ್ಕೋಬೇಕು. ಈ ಥರ ಒಂದು ಲೆಕ್ಕ ಮಾಡ್ಕೋಬೇಕು.
ತ್ರಿಜ್ಯದ ನಡುವಿನ ಕೋನ ಕಂಡುಹಿಡಿಯಿರಿ. ನೀಡಿದ ಅಳತೆಯ ತ್ರಿಜ್ಯದ ವೃತ್ತ ರಚಿಸ್ರಿ. ತ್ರಿಜ್ಯದ ನಡುವಿನ ಕೋನ ನೂರ ಹತ್ತು ಡಿಗ್ರಿ ಇರುವಂತೆ ತ್ರಿಜ್ಯಗಳನ್ನು ಎಳೆದುಕೊಡ್ರಿ. ಸೊ ತ್ರಿಜ್ಯಗಳ ಅಂತ್ಯಬಿಂದುವಿನಲ್ಲಿ ಸ್ಪರ್ಶಕಗಳನ್ನು ರಚಿಸ್ರಿ. ಸೊ ನೋಡಿ, ತ್ರಿಜ್ಯದ ನಡುವಿನ ಕೊಟ್ಟಾಗ, ಎಸ್ ಸ್ಪರ್ಶಕಗಳ ನಡುವಿನ ಕೋನ ಕೊಟ್ಟಾಗ ನಾವು ತ್ರಿಜ್ಯದ ನಡುವಿನ ಕೋನವನ್ನು ಏನು ಮಾಡ್ಕೋಬೇಕು, ಕಂಡುಹಿಡ್ಕೋಬೇಕು. ಇದು ಇಂಪಾರ್ಟೆಂಟ್. ಇಲ್ಲಿರ್ತಕ್ಕಂಥ ಲೆಕ್ಕಗಳನ್ನಷ್ಟು ನೀವು ಏನು ಮಾಡ್ಕೊಡ್ರಿ, ಪ್ರಾಕ್ಟೀಸ್ ಮಾಡ್ಕೊಡ್ರಿ. ಸೊ ಇದೇ ಪ್ಯಾಟರ್ನಲ್ಲಿ ಏನಾಗ್ತಾವಪ್ಪ ಅಂದರೆ ನಿಮಗೆ ಸಿಗ್ತದೆ. ಇನ್ನೊಂದು ಪ್ಯಾಟರ್ನಲ್ಲಿ ಲೆಕ್ಕ ಕೇಳ್ತಾರೆ, ಏನಂದ್ರೆ ಟೂ ಪಾಯಿಂಟ್ ಫೈವ್ ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತದಲ್ಲಿ ಮೂರು ಸೆಂಟಿಮೀಟರ್ ಉದ್ದದ ಜಾವನ್ನು ಎಳಿರಿ, ಅಂತ್ಯಬಿಂದುವಿನಲ್ಲಿ ಸ್ಪರ್ಶಕಗಳನ್ನು ರಚಿಸ್ರಿ. ಫಸ್ಟ್ ನೀಡಿದ ತ್ರಿಜ್ಯದ ಅಳತೆಯ ವೃತ್ತ ರಚಿಸ್ಕೊಡ್ರಿ. ಜಾ ಉದ್ದದಂತೆ ವೃತ್ತದಲ್ಲಿ ಜಾ ಎಳ್ಕೊಡ್ರಿ. ಜಾದ ಎರಡೂ ಶೃಂಗಗಳಿಂದ ವೃತ್ತ ಕೇಂದ್ರಕ್ಕೆ ವೃತ್ತ ಕೇಂದ್ರ ಸೊನ್ನೆಗೆ ಸೇರಿಸ್ರಿ. ಜಾದ ಅಂತ್ಯಬಿಂದುಗಳಲ್ಲಿ ತ್ರಿಜ್ಯವನ್ನು ಅನುಸರಿಸಿ ಸ್ಪರ್ಶಕಗಳನ್ನು ರಚಿಸ್ರಿ ಅಂತ ಏನು ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಸೊ ಇದು ಕೂಡ ನೀವು ಏನು ಮಾಡ್ಬೋದಪ್ಪ ಅಂತಂದರೆ ಮಾಡ್ಬೋದಾಗಿತ್ತು. It's a very easy pattern. ಇನ್ನು ಇನ್ನೊಂದು ಸ್ವಲ್ಪ ಬರ್ಕೊಡ್ತಾರೆ, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಸ್ಪರ್ಶಕಗಳನ್ನು ಎಳೆಯುವುದು. ನೋಡಿ, ಇಲ್ಲೇನು ಕೊಟ್ಟಿದ್ದಾರೆ, ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತ ಕೇಂದ್ರದಿಂದ ಎಂಟು ಸೆಂಟಿಮೀಟರ್ ದೂರದಲ್ಲಿ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಸ್ಪರ್ಶಕಗಳನ್ನು ಎಳೆಯಿರಿ. ಡಿ ಎಂಟು ಸೆಂಟಿಮೀಟರ್, ಆರ್ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಅಂದರೆ ಡಿ ಮತ್ತು ಆರ್ ಕೊಡ್ತಾರೆ. ಆವಾಗ ಡಿ ಅಳತೆಯ ಪಿ ಕ್ಯೂ ರೇಖೆ ಎಳಿಬೇಕು. ತ್ರಿಜ್ಯದ ಅಳೆಯುವಂತೆ ವೃತ್ತವನ್ನು ಕ್ಯೂ ಶೃಂಗದಿಂದ ರಚಿಸಬೇಕು. ಪಿ ಕ್ಯೂನ ಲಂಬಾರ್ಧಕವನ್ನು ಎಳೆದು ಮಧ್ಯಬಿಂದು ಎಂ ಅನ್ನು ಗುರುತಿಸಬೇಕು. ಎಂ ಬಿಂದುವಿನಿಂದ ಪಿ ಮತ್ತು ಕ್ಯೂ ಮೂಲಕ ಹಾದು ಹೋಗುವಂತೆ ವೃತ್ತ ರಚಿಸಬೇಕು. ಎರಡು ವೃತ್ತಗಳ ಸೇರುವ ಬಿಂದು ಟು ಅಂತ ಗುರುತಿಸಿ ಬಾಹ್ಯ ಬಿಂದು ಪಿ ಇಂದ ಟಿಗಳಿಗೆ ಸೇರಿಸಿ ಸ್ಪರ್ಶಕಗಳನ್ನು ಎಳಿಬೇಕಾಗ್ತದೆ. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಇನ್ನು ದೂರ ವೃತ್ತ ಕೊಟ್ಟಾಗ ಇದೆ ಇದು. ಇನ್ನು ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತದಿಂದ ನಾಲ್ಕು ಸೆಂಟಿಮೀಟರ್ ದೂರದಲ್ಲಿರುವ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಸ್ಪರ್ಶಕಗಳನ್ನು ಎಳೆಯಿರಿ. ಸೊ ಡಿ ಎಷ್ಟಿದೆ, ನಾಲ್ಕು ಪ್ಲಸ್ ಮೂರು ಪಾಯಿಂಟ್ ಐದು ಇದೆ. ಸೊ ನಾಲ್ಕು ಮತ್ತು ಮೂರು ಪಾಯಿಂಟ್ ಐದು ಎರಡು ಸೇರಿಸಿದ್ರೆ ಏಳು ಪಾಯಿಂಟ್ ಐದು ಆಯಿತು. ಆಮೇಲೆ ಆರ್ ಎಷ್ಟಿದೆ, ಮೂರು ಪಾಯಿಂಟ್ ಐದು ಸೆಂಟಿಮೀಟರ್. ಸೊ ಆವಾಗ ಈ ಟೈಪ್ದಲ್ಲಿ ನಾವೇನು ಮಾಡಬೇಕಪ್ಪ ಅಂದರೆ ಸ್ಪರ್ಶಕಗಳನ್ನು ರಚಿಸಬೇಕು. ಯಾಕಂದರೆ ಅಲ್ಲಿರ್ತಕ್ಕಂಥ ಎಲ್ಲ ಟೈಪ್ಸ್ಗಳನ್ನು ನಾನು ಏನು ಮಾಡಿದ್ದೀನಪ್ಪ ಅಂದರೆ ನಿಮಗೆ ಕೊಟ್ಟಿದ್ದೀನಿ. ಇನ್ನು ಸಮರೂಪ ತ್ರಿಭುಜಗಳ ರಚನೆ ಅಂತ ಗೊತ್ತದ. ಸೊ ನಾಲ್ಕು ಮಾರ್ಕ್ಸ್ಗೆ ಕ್ವಶನನ್ನು ಕೇಳ್ತಾರೆ. ಸೊ ಖಂಡಿತವಾಗಿ ಇದನ್ನು ಮಿಸ್ ಮಾಡ್ದೇನೆ ಕಲ್ಕೊಡ್ರಿ. ಒಂದು ಪ್ರಶ್ನೆ ಹೇಳ್ತೀನಿ. ಬಿ ಸಿ ನಾಲ್ಕು ಸೆಂಟಿಮೀಟರ್, ಎ ಬಿ ಆರು ಸೆಂಟಿಮೀಟರ್, ಎ ಸಿ ನಾಲ್ಕು ಪಾಯಿಂಟ್ ಐದು ಸೆಂಟಿಮೀಟರ್, ಎ ಬಿ ಸಿ ತ್ರಿಭುಜ ರಚಿಸ್ಕೊಡ್ರಿ. ಈ ತ್ರಿಭುಜಕ್ಕೆ ಸಮವಾಗಿರುವ ಮತ್ತೊಂದು ತ್ರಿಭುಜವನ್ನು ಎ ಬಿ ಸಿಯ ಅನುರೂಪ ಬಾಹುಗಳಿಗೆ ಎರಡು ಭಾಗಿಸು ಮೂರರಷ್ಟಂತೆ ರಚಿಸಿ. ಫಸ್ಟ್ ತ್ರಿಭುಜ ರಚಿಸ್ಕೊಳ್ಬೇಕು ಎ ಬಿ ಸಿ, ಓಕೆನಾ. ಓರೆ ರೇಖೆ ಎ ಎಕ್ಸ್ ಅನ್ನು ಎಳೆಯಿರಿ. ನೀಡಿದ ಭಿನ್ನರಾಶಿಯ ಅಂಶ ಮತ್ತು ಛೇದಗಳಲ್ಲಿಯ ದೊಡ್ಡ ಸಂಖ್ಯೆಗಳಷ್ಟು ಸಮಭಾಗಗಳನ್ನಾಗಿ ಮಾಡಿ. ಸೊ ಯಾವುದು ದೊಡ್ಡ ಸಂಖ್ಯೆ ಇದೆ ನಿಮಗೆ? ಮೂರು ಇದೆ ಅಲ್ಲ. ಸೊ ಮೂರು ಸಮಭಾಗಗಳನ್ನಾಗಿ ಮಾಡಿದ್ದಾರೆ. ಛೇದದ ಭಾಗವನ್ನು ಬಿಗೆ ಸೇರಿಸಿ. ಸೊ ಅವಾಗ ಲಾಸ್ಟದಲ್ಲಿರ್ತಕ್ಕಂಥದ್ದು ಏನು ಮಾಡಬೇಕು? ಬಿಗೆ ಸೇರಿಸಬೇಕು.
ಕೋನ ಛೇದ ಮತ್ತು ಕೋನ ಅಂಶ ಆಗುವಂತೆ ಅಂಶದ ಭಾಗದಿಂದ ಸಮಾಂತರ ರೇಖೆ ಎಳೆದು ಬಿ ಅನ್ನು ಗುರುತಿಸ್ರಿ. ಕೋನ ಬಿ ಕೋನ ಬಿ ಡ್ಯಾಶ್ ಆಗುವಂತೆ ಬಿ ಡ್ಯಾಶ್ನಲ್ಲಿ ಸಮಾಂತರ ರೇಖೆ ಎಳೆದು ಸಿ ಅನ್ನು ಗುರುತಿಸಿ ಅಂತ ನಿಮ್ಗೆ ಏನು ಮಾಡಿದ್ದಾರೆ, ಮಾಡ್ತಕ್ಕಂಥ ಪದ್ಧತಿಯನ್ನು ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಇದೇ ಪ್ಯಾಟರ್ನಲ್ಲಿ ಕ್ವಶನ್ಸ್ಗಳನ್ನು ನಿಮ್ಗೆ ಕೇಳ್ತಾರೆ. ಸೊ ಖಂಡಿತವಾಗಿ ಅವುಗಳನ್ನು ಸಮಭಿನ್ನ ರಾಶಿ ಕೊಟ್ಟಾಗ ಈ ಥರ ಮಾಡಬೇಕಿತ್ತು. ಓಕೆ, ಎರಡು ಮೂರು ಅಂಶ ಅನ್ನೋದು ಸಮಭಿನ್ನ ರಾಶಿ ಅಲ್ಲ. ಸೊ ಈ ಥರ ನೀವೇನು ಮಾಡಬೇಕಾಗಿತ್ತು, ಲೆಕ್ಕಗಳನ್ನು ಬಿಡಿಸ್ಬೇಕಾಗಿತ್ತು. ಇಲ್ಲಿ ಎಲ್ಲ ಟೈಪ್ ಲೆಕ್ಕಗಳಿದ್ದಾವೆ. ಸೊ ಯಾವುದೆಲ್ಲ ನಿಮಗೆ ಎಕ್ಸಾಮ್ಗೆ ಲಾಸ್ಟ್ ಇಯರ್ ಕೇಳಿದ್ರಲ್ಲ ಅವೆಲ್ಲ ಕೊಟ್ಟಿದ್ದಾವೆ. ಸ್ವಲ್ಪ ಪಾಸ್ ಮಾಡಿ ಬಿಡಿಸ್ಕೊಡ್ರಿ. ಇನ್ನೊಂದು ಕೇಸ್ ಬರ್ತದೆ, ಏನಪ್ಪ ಅಂತಂದ್ರೆ ವಿಷಮ ಮಿಶ್ರ ಭಿನ್ನ ರಾಶಿ ಕೊಟ್ಟಾಗ ಇಲ್ಲಿ ಬಿ ಸಿ ನಾಲ್ಕು ಸೆಂಟಿಮೀಟರ್, ಎ ಬಿ ಆರು ಸೆಂಟಿಮೀಟರ್, ಎ ಸಿ ನಾಲ್ಕು ಪಾಯಿಂಟ್ ಐದು ಸೆಂಟಿಮೀಟರ್, ಎ ಬಿ ಸಿ ತ್ರಿಭುಜ ರಚಿಸಿ. ಈ ತ್ರಿಭುಜಕ್ಕೆ ಸಮರೂಪವಾಗಿರುವ ಮತ್ತೊಂದು ತ್ರಿಭುಜವನ್ನು ಎ ಬಿ ಸಿಯ ಅನುರೂಪ ಬಾಹುಗಳಿಗೆ ಎರಡು ಮೂರಾಂಶದಷ್ಟಿರುವಂತೆ ರಚಿಸಿ ಅಂತ ಈ ಪ್ಯಾಟರ್ನಲ್ಲಿನೂ ಕೂಡ ನಿಮ್ಗೆ ಏನು ಮಾಡ್ತಾರಪ್ಪ ಅಂದ್ರೆ ಕೇಳ್ತಾರೆ. ಹಂತಗಳಿದ್ದಾವೆ, ಹಂತಗಳನ್ನು ನೋಡಿಕೊಂಡು ಕೆಳಗಡೆ ಇರ್ತಕ್ಕಂಥ ಎಲ್ಲ ವೃತ್ತಗಳನ್ನು ಸಾರಿ ತ್ರಿಭುಜಗಳನ್ನು ಮಾಡೋದನ್ನು ನೀವೆಲ್ಲ ಏನು ಮಾಡಬೇಕಪ್ಪ ಅಂದರೆ ಪ್ರಾಕ್ಟೀಸ್ಗಳನ್ನು ಮಾಡಬೇಕು. ಮುಂದೆ ದೂರ ಸೂತ್ರ ಆಧಾರಿತ ಸಮಸ್ಯೆಗೆ ಹೋಗೋಣ. ಎರಡು ಅಂಕದ ಪ್ರಶ್ನೆ ಖಂಡಿತವಾಗಿ ಬರ್ತದೆ. ಎ ಎರಡು ಮೂರು ಬಿ ಹತ್ತು ಮೈನಸ್ ಮೂರು ನಿರ್ದೇಶಾಂಕ ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ. ಸೊ ಫಸ್ಟ್ ನೀವು ಬರ್ಕೋಬೇಕು ಎ ಎರಡು ಮೂರು ಬಿ ಹತ್ತು ಮೂರು. ಸೊ ಅದನ್ನು first one X one Y one, ಇದೇನಾಯ್ತು X to ಮತ್ತು ವೈ ಟು ಆಯಿತು. ಸೂತ್ರ ಇದೆ D is equal to root X square minus X two minus X one whole square plus Y two minus Y one whole square. ಅದರಲ್ಲಿ ಎಕ್ಸ್ ಮತ್ತು ವೈಗಳ ಬೆಲೆಗಳನ್ನೆಲ್ಲ ತುಂಬೋಣ. ಸೊ ತುಂಬಿದಾಗ ನಮ್ಗೆ ಎಷ್ಟು ಬರ್ತದಪ್ಪ ಅಂದ್ರೆ ಹತ್ತು ಅಂತ ಬರ್ತದೆ. ಅದನ್ನು ಮಾನಗಳಲ್ಲೇನೆ ಬರಿಬೇಕು. ಇವೆಲ್ಲ ನಿರ್ದೇಶಾಂಕ ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿತಕ್ಕಂಥ ಲೆಕ್ಕಿದಾವ. Two mark question compulsory fix ಕಲ್ಕೊಡ್ರಿ. It's a very easy. ಇದು ದೂರ ಕಂಡುಹಿಡಿತಕ್ಕಂಥ ಸೂತ್ರ D is equal to root X square minus X two minus X one whole square plus Y two minus Y one whole square. ಈ ಸೂತ್ರ ನಿಮಗೆ ಗೊತ್ತಿರಲೇಬೇಕು. ಇನ್ನು ಇನ್ನೊಂದು ಬರ್ತದ ನೋಡಿ, ಪಿ ಮೂರು ನಾಲ್ಕು ಬಿಂದುವಿನಿಂದ ಮೂಲ ಬಿಂದುಗಿರುವ ದೂರವನ್ನು ಕಂಡುಹಿಡಿರಿ. ಸೊ ಮೊದಲು ಬರ್ಕೊಡ್ರಿ ಪಿ ಮೂರು ನಾಲ್ಕು ಅಂದರೆ ಎಕ್ಸ್ ಟು ಅಂತ ಆಯ್ತಿದು. ಅವಾಗ ಇದಕ್ಕೆ ಸೂತ್ರ ಯಾವ್ದು ಹಚ್ಬೇಕು? D is equal to root X square plus Y square. X ಅಂದರೆ ಎಷ್ಟು? ಮೂರು, ವೈ ಅಂದರೆ ಮೈನಸ್ ನಾಲ್ಕು. ಸೊ ಅದರಲ್ಲಿ ನಾವು ಬೆಲೆಗಳನ್ನು ತುಂಬಾನೆ ಅವಾಗ ಲಾಸ್ಟಿಗೆ ಏನು ಬರ್ತದಪ್ಪ ಅಂದ್ರೆ ಐದು ಮಾನಗಳು ಅಂತ ಬರ್ತದೆ. ಇವೆಲ್ಲ ಲೆಕ್ಕಗಳನ್ನು ಇದ್ದಾವೆ. ಇದೇ ಪ್ಯಾಟರ್ನಲ್ಲಿ ನೀವು ಅವುಗಳನ್ನು ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಎಸ್, ಇನ್ನು ನೆಕ್ಸ್ಟ್ ಭಾಗ ಪ್ರಮಾಣದ ಸೂತ್ರ ಆಧಾರಿತ ಸಮಸ್ಯೆಗಳು ಅಂತ ಬರ್ತದೆ. ಇಲ್ಲಿ ಭಾಗ ಪ್ರಮಾಣ ಆಧಾರಿತ ಸೂತ್ರದ ಸಮಸ್ಯೆಗಳಲ್ಲಿ ನಾಲ್ಕು ಮೈನಸ್ ಮೂರು ಎಂಟು ಐದು ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಮೂರು ಅನುಪಾತ ಒಂದರಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಮೊದಲು ಬರ್ಕೊಳ್ಳೋಣ ನಾಲ್ಕು ಮೈನಸ್ ಮೂರು ಎಂಟು ಐದು. ಸೊ ನಾಲ್ಕು ಎಕ್ಸ್ ಒನ್ ಆಗಿರಲಿ, ಮೈನಸ್ ಮೂರು ವೈ ಒನ್ ಆಗಿರಲಿ, ಎಂಟು ಎಕ್ಸ್ ಟು ಆಗಿರಲಿ, ಐದು ವೈ ಟು ಆಗಿರಲಿ. ಸೊ ತ್ರೀ ಒನ್ ಅಂದರೆ ಅದು ಎಮ್ ಒನ್ ಆಗಿರಲಿ ಮತ್ತು ಒನ್ ಅನ್ನೋದು ಎಮ್ ಟು ಆಗಿರಲಿ. ಸೂತ್ರ ಇದೆ X is equal to M one X square plus M two X one divided by M one plus M two ಅಂತ ಇದೆ. ಸೊ ಇದನ್ನು ನಾವು ಏನು ಮಾಡಬೇಕಪ್ಪ ಅಂತಂದರೆ ಮೊದಲಿಗೆ ಎಕ್ಸ್ ಕಂಡುಹಿಡಿಬೇಕು. ಎಲ್ಲ ಬೆಲೆಗಳನ್ನು ಆಧರಿಸಿದಾಗ ಎಕ್ಸನ್ನ ಬೆಲೆ ಸಿಕ್ತು ನಮಗೆ ಎಷ್ಟು? ಏಳು ಅಂತಕ್ಕಂಥದ್ದು ಸಿಕ್ತು.
ಇನ್ನು ಸೇಮ್ ನಾವು ವೈಗದನ್ನು ಮಾಡಬೇಕಾದ್ರೆ ಅದೇ ಮಾಡಬೇಕು. M one M M one Y two plus M two Y one M one plus M two. ನಾವು ಈ ಕಡೆ ಎಕ್ಸ್ ಕಂಡುಹಿಡಬೇಕಾದ್ರೆ ಇಲ್ಲಿ ಎಕ್ಸ್ದು ಎಲ್ಲನೂ ಬ ಬರಿತಾ ಹೋಗಬೇಕು. ವೈ ಕಂಡುಹಿಡಬೇಕಾದ್ರೆ ವೈದನ್ನು ಬರಿಬೇಕು. ಅಂದರೆ ಎಕ್ಸ್ ಇದಕ್ಕೂ ಎಷ್ಟಿದೆ? ನಾಲ್ಕು ಇದೆ ತಾನೇ? ಎಸ್, ಈ ಕಡೆ ವೈದು. ಸೊ ಇದು ನಿರ್ದೇಶಾಂಕ ಬಿಂದುಗಳು ಏಳು ಮತ್ತು ಮೂರು ಅಂತ ಬರ್ತವೆ. ಇದನ್ನು ಕೂಡ ನೀವು ಚೆನ್ನಾಗಿ ಕೆಳಗಡೆ ಇರ್ತಕ್ಕಂಥ ಲೆಕ್ಕಗಳನ್ನು ಪ್ರಾಕ್ಟೀಸ್ ಮಾಡಿ. ಸೇಮ್ ಪ್ಯಾಟರ್ನಲ್ಲಿ ಕ್ವಶನ್ಸ್ ಬರ್ತಾವೆ. ಸೇಮ್ ಪ್ಯಾಟರ್ನಲ್ಲಿ ನೀವು ಕ್ವಶನ್ಸ್ಗಳನ್ನ ಏನು ಮಾಡ್ತೀರಪ್ಪ ಅಂದರೆ ನೋಡ್ತೀರಿ. ಇದು ನೆಕ್ಸ್ಟ್ ಇನ್ನೊಂದು ಬರ್ತದೆ ಏನಪ್ಪ ಅಂತಂದರೆ ಎ ಮೈನಸ್ ಆರು ಹತ್ತು ಬಿ ಮೂರು ಮೈನಸ್ ಎಂಟು ಬಿಂದುಗಳನ್ನು ಸೇರಿಸೋ ರೇಖಾಖಂಡವನ್ನು ಮೈನಸ್ ನಾಲ್ಕು ಆರು ಬಿಂದು ಯಾವ ಅನುಪಾತದಲ್ಲಿ ವಿಭಾಗಿಸ್ತದೆ? ಸೊ ಬರ್ಕೊಳ್ಳೋಣ. ಎ ಮೈನಸ್ ಆರು ಹತ್ತು, ಬಿ ಮೂರು ಮೈನಸ್ ಎಂಟು, ನೆಕ್ಸ್ಟ್ ಮೈನಸ್ ನಾಲ್ಕು ಮೈನಸ್ ಆರು. ಇದು ಆರು ಎಕ್ಸ್ ಒನ್ ಹತ್ತು ವೈ ಒನ್, ಮೂರು ಎಕ್ಸ್ ಟು ಮೈನಸ್ ಎಂಟು ವೈ ಟು, ಮೈನಸ್ ನಾಲ್ಕು ಎಕ್ಸ್ ಆರು ವೈ ಆಗಿರಲಿ. ಆವಾಗ ಈ ಸೂತ್ರ X is equal to M one X two plus M two X one divided by M one plus M ಟುದಲ್ಲಿ ಹಾಕಿ ನಾವು ಲೆಕ್ಕ ಮಾಡಿದಾಗ ನಮಗೆ ಲಾಸ್ಟ್ ಸಿಗೋದು ಎರಡು ಅನುಪಾತ ಏಳು ಅಂತದ್ದು ಸಿಗ್ತದೆ. ಇವು ಸ್ವಲ್ಪ ಲೆಕ್ಕಗಳನ್ನು ನೀವು ಏನು ಮಾಡ್ರಿಪ್ಪ ಅಂತಂದ್ರೆ ನೋಡ್ಕೊಳ್ರಿ. ಒಂದೆರಡು ಲೆಕ್ಕ ಪ್ರಾಕ್ಟೀಸ್ ಮಾಡಿದ್ರು ನಾಳೆ ಎಕ್ಸಾಮಲ್ಲಿ ನೀವು ಹೆಚ್ಚು ಅಂಕಗಳನ್ನು ಗಳಿಸ್ತೀರಿ. ಇನ್ನೂ ಒಂಥರ ಲೆಕ್ಕ ಬರ್ತದೆ. ಎರಡು ಮೂರು ನಾಲ್ಕು ಏಳು ಬಿಂದುಗಳನ್ನು ಸೇರಿಸೋ ರೇಖಾಖಂಡದ ಮಧ್ಯಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಬರ್ಕೊಳ್ಳೋಣ. ಎರಡು ಮೂರು ನಾಲ್ಕು ಏಳು, ಎರಡು ಎಕ್ಸ್ ಒನ್ ಆಗಿರಲಿ, ಮೂರು ವೈ ಒನ್ ಆಗಿರಲಿ, ನಾಲ್ಕು ಎಕ್ಸ್ ಟು ಆಗಿರಲಿ, ಏಳು ವೈ ಟು ಆಗಿರಲಿ. ಸೂತ್ರ ಎಕ್ಸ್ ಕಂಡುಹಿಡಿಬೇಕಾದ್ರೆ X one plus X two divided by two ಹಾಕ್ರಿ. ಅವಾಗ ಇಲ್ಲೆಲ್ಲ ಎರಡರದ ಬೆಲೆಯನ್ನು ತುಂಬ್ಕೋತಾ ಹೋಗ್ರಿ. ಆಮೇಲೆ ವೈದೈತಂದ್ರೆ Y is equal to Y one plus Y two divided by two. So ವೈದ ಬೆಲೆ ಎಷ್ಟಿದೆ? ಮೂರಿದೆ. ಸೊ ಮೂರದ ಬೆಲೆಗಳನ್ನ ಎಲ್ಲ ತುಂಬ್ಕೋತ ಹೋಗ್ರಿ. ಸೊ ಅವಾಗ ನಿಮ್ಗೆ ಏನಾಗ್ತದಪ್ಪ ಅಂದರೆ ಈಸಿಲಿ ನಿಮಗೆ ಮಧ್ಯ ಬಿಂದುವಿನ ನಿರ್ದೇಶಾಂಕಗಳು ಸಿಗ್ತವೆ. ಸೇಮ್ ಪ್ಯಾಟರ್ನಲ್ಲಿ ಇಲ್ಲಿ ಲೆಕ್ಕಗಳು ಇದಾವೆ. ಇನ್ನು ಎ ಐದು ಎರಡು, ಬಿ ನಾಲ್ಕು ಏಳು, ಸಿ ಏಳು ನಾಲ್ಕು ಮಧ್ಯಬಿಂದುಗಳಿಂದ ಉಂಟಾದ ತ್ರಿಭುಜದ ವಿಸ್ತೀರ್ಣಗಳನ್ನು ಕಂಡುಹಿಡಿಯಿರಿ. ಏನಿದೆ? ಎ ಐದು ಎರಡು, ಬಿ ನಾಲ್ಕು ಏಳು, ಸಿ ಏಳು ಮೈನಸ್ ನಾಲ್ಕು, ಐದು ಎಕ್ಸ್ ಒನ್ ಎರಡು ವೈ ಒನ್, ನಾಲ್ಕು ಎಕ್ಸ್ ಟು ಏಳು ವೈ ಟು, ಏಳು ಎಕ್ಸ್ ತ್ರೀ ಮೈನಸ್ ನಾಲ್ಕು ವೈ ತ್ರೀ. ಸೊ ಸೂತ್ರ ಇದೆ, ತ್ರಿಭುಜ is equal to half X two Y two minus Y three plus X two Y three minus Y one plus X three Y one minus Y two. ಈ ಸೂತ್ರದಲ್ಲಿ ಅವುಗಳನ್ನು ಹಾಕಿ ನಾವು ಲೆಕ್ಕ ಮಾಡಿದಾಗ ಸೊ ಲಾಸ್ಟ್ ನಮಗೆ ಎರಡು ಚದರಮಾನಗಳಂತ ಸಿಗ್ತದೆ. ಖಂಡಿತವಾಗಿ ಪ್ರಾಕ್ಟೀಸ್ ಮಾಡಿ. ಇದು ಎರಡು ಅಂಕಕ್ಕಾಗಿ ನಿಮಗೆ ಬಂದೇ ಬರ್ತಕ್ಕಂಥ ಲೆಕ್ಕಗಳು. ಸೊ ಕೆಳಗಡೆ ಬಹಳ ಲೆಕ್ಕಗಳನ್ನು ಕೊಟ್ಟಿದ್ದೀನಿ, ಅವುಗಳನ್ನು ಪ್ರಿಪ್ರೇಷನನ್ನು ಮಾಡಿಕೊಡ್ರಿ. ಇನ್ನು ವರ್ಗ ಸಮೀಕರಣದ ಸೂತ್ರದ ಸಹಾಯದಿಂದ ಲೆಕ್ಕವನ್ನು ಮಾಡೋದು ಎರಡು ಅಂಕಿಗೆ ಬರ್ತದೆ. ನೋಡಿ, ಒಂದು ಲೆಕ್ಕ ಕೊಟ್ಟಿದ್ದಾರೆ, X square minus three X plus one is equal to zero. ವರ್ಗ ಸಮೀಕರಣದ ಸೂತ್ರದ ಸಹಾಯದಿಂದ ಬಿಡಿಸಿ. ಸೊ ಬರ್ಕೊಳ್ಳೋಣ. ಇಲ್ಲಿ ಎ ಒಂದು ಬಿ ಮೈನಸ್ ಮೂರು ಸಿ ಎರಡು ಆಗಿರಲಿ, ಏನೂ ಇರಲಿಲ್ಲ ಅಂದ್ರೆ ಅದು ಒಂದು ಅದ, ಇಲ್ಲಿ ಮೈನಸ್ ಮೂರು ಅದ, ಇದು ಎರಡು ಅದ. ಸೂತ್ರ A x square plus b x plus c equal to zero. ನಾವು ಸೂತ್ರ ಅದ x equal to minus b plus or minus root b square minus four a c divided by two a. ಅದ್ರ ಎಲ್ಲವನ್ನ ಹಾಕಿ ನಾವು ಲೆಕ್ಕಾಚಾರ ಮಾಡಿದಾಗ, ಲೆಕ್ಕಾಚಾರ ಹಾಕಿದಾಗ so x two is equal to x one ಅಂತ, ಎಕ್ಸ್ ಎರಡು ಮತ್ತು ಎಕ್ಸ್ ಒನ್ ಅಂತಕ್ಕಂಥದ್ದು ಬರ್ತದೆ. ಓಕೆನಾ? ಇನ್ನೊಂದು ಲೆಕ್ಕ ಇದೆ ನೋಡಿ, ವರ್ಗ ಸಮೀಕರಣ ಸೂತ್ರದ ಸಹಾಯ ಉಪಯೋಗಿಸಿ ಲೆಕ್ಕ ಬಿಡಿಸಿ. X square plus seven x plus five is equal to zero ಬರ್ಕೊಳ್ಳೋಣ. X square x square plus seven x plus five equal to zero. ಇಲ್ಲಿ ಎ ಒಂದು ಬಿ ಏಳು ಸಿ ಐದು ಸೂತ್ರ x is equal to minus b plus or minus root b square minus four a c divided by two a. ಎಲ್ಲ ಲೆಕ್ಕ ಹಾಕಿದಾಗ ನಮ್ಗೆ ಎಷ್ಟು ಬರ್ತದಪ್ಪ ಅಂದ್ರೆ x is equal to seven plus root twenty nine divided by two or x is equal to seven minus root twenty nine divided by two ಅಂತಕ್ಕಂಥದ್ದು ಲೆಕ್ಕ ಬರ್ತದೆ. ಇನ್ನು ಅಪವರ್ತನ ವಿಧಾನದಿಂದ ವರ್ಗ ಸಮೀಕರಣಗಳನ್ನು ಬಿಡಿಸೋದು, ಕೆಲವೊಂದು ಸಾರಿ ಇದನ್ನು ಕೂಡ ನಿಮಗೆ ಕೇಳ್ತಾರೆ, ಅಪವರ್ತನ ಸಹಾಯದಿಂದ ಬಿಡಿಸ್ರಿ ಅಂತ. ಸೊ ಇಲ್ಲಿ x square plus three x plus two is equal to zero ಅದ. So x square x square into two. So ಇದನ್ನು ನೀವೇನು ಮಾಡ್ಕೋಬೇಕಾಗ್ತದೆ, ಅಪವರ್ತನ ಮಾಡಿ ಲೆಕ್ಕಗಳನ್ನು ಮಾಡಬೇಕಾಗ್ತದೆ. ಸೊ ಇದು ಆಲ್ಮೋಸ್ಟ್ ಅಲ್ಲಿ ಬರೋದಿಲ್ಲ, ಬಟ್ ಆದರೂ ಕೂಡ ಈ ಟೈಪನ್ನು ಕೂಡ ನಿಮಗೆ ಲೆಕ್ಕ ಏನಾಗಲಿಪ್ಪ ಅಂದರೆ ಗೊತ್ತಿರಲಿ, ಅಪವರ್ತನ ವಿಧಾನದಿಂದ ಬಿಡಿಸ್ತಕ್ಕಂಥ ಲೆಕ್ಕಗಳು ಅಂತ ನಿಮಗೆ ಗೊತ್ತಿರಲಿ. ಸೊ ಮುಂದಿನವುಗಳನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. ಬಾಯ್.